ಆ ಬಳಿಕ ತಪಸ್ಸು ಅಂತೊಂದದ, ತಪೋ ಮದ. ನೋಡ್ರಿ ಎಂಥ ಕರ್ಗಾಲ ಇರ್ಬೇಕದು ಮದ. ತಪಸ್ಸು ಮಾಡಕ್ಕೆ ಹೋದ್ರೂ ಬಂದ ಇರ್ತೈತಿ ಮದ. ನಿಮ್ಗೆ ಹೇಳ್ತೇನೆ ರೀ, ಇದು ಇಷ್ಟ ಸೂಕ್ಷ್ಮ ಅಹಂಕಾರ ಐತಿ ಅದು ಮದ ಅನ್ನೋದು. ಬಲಬಲ ಮಂದಿನ ಲಾಗ ಒಗಸೈತೆ ಅದು. ತಪಸ್ಸು ತಪಸ್ಸು ಮನುಷ್ಯ ತಪಸ್ಸು ಮಾಡಬೇಕು. ತಪಸ್ಸು ಮಾಡಿದ್ರೆ ಉದ್ಧಾರ ಆಗೋ ಸಲುವಾಗಿ ಹೌದಲ್ರಿ ತಪಸ್ಸು ಮಾಡೋದು. ತಪಸ್ಸು ಅಂತಂದ್ರೇನು? ಮಿತವಾದ ಆಹಾರ ಊಟ ಮಾಡಿ, ಹಿತವಾದ ಮಿತವಾದ ಆಹಾರ ಊಟ ಮಾಡಿ, ಒಂದು ಕಡೆ ಅನುಷ್ಠಾನ ಮಾಡ್ಕೋತ ಮನಸ್ಸನ್ನು ಇಂದ್ರಿಯಗಳನ್ನು ನಿಗ್ರಹಿಸುವಂಥ, ಮನ ಇಂದ್ರಿಯಗಳನ್ನು ಏಕಾಗ್ರತೆಗೊಳಿಸುವಂಥ, ಮನ ಇಂದ್ರಿಯಗಳನ್ನು ಪರಮಾತ್ಮನಲ್ಲಿ ನಿಲ್ಲಿಸುವಂಥ ಒಂದು ಸಾಧನಕ್ಕನ ತಪಸ್ಸು ತಪಸ್ಸು ಅಂತ ಕರೀತಾರೆ. ತಪಸ್ಸು ಅಂದ್ರೆ ಏನು ನೆನಪಿಟ್ಟುಕೊರಿ. ತಪಸ್ಸು ಅಂದ್ರೆ ಭಾಳ ಏನಿಲ್ಲ. ತಪಸ್ಸು ಅಂತಂದ್ರೆ ಈಗ ಶ್ರಾವಣ ಮಾಸ ಬಂತು ಅಂತಂದ್ರೆ ನಮ್ಮ ಮುಸಲ್ಮಾನರು ರಂಜಾನ್ ಬಂತು ಅಂತಂದ್ರೆ ಈ ರೋಜಾದು ಇರ್ತಿರ್ತಾರೆ ನೋಡ್ರಿ, ರೋಜಾ ಇರ್ತಿರ್ತಾರಲ್ಲ, ಉಪವಾಸ ವ್ರತ ಮಾಡ್ತಿರ್ತಾರಲ್ಲ, ಹಂಗೆ ಒಂದು ಅನುಷ್ಠಾನ ಅನ್ನೋದು ಒಂದು ತಪಸ್ಸದ. ಅದು ನಿರಾಹಾರಿಯಾಗಿರಬೇಕು, ಹಿತವಾಗಿ ಮಿತವಾಗಿ ಆಹಾರ ಉಣ್ತಿರ್ಬೇಕು, ಮತ್ತು ಬರೇ ಶರೀರ ಒಣಗಿ ಹೋಗುವಂಗೂ ಮಾಡಬಾರ್ದು. ಹ್ಞೂ ಈ ಶರೀರ ಸಾಧನ ಐತಿದು, ಇದನ್ನು ಕಾಯ್ಕೊಂಡು ಹೋಗಬೇಕು, ಜೋಪಾನ ಮಾಡ್ಕೊಂಡು ಹೋಗಬೇಕು. ಒಬ್ಬರು ಊಟ ಬಿಟ್ಟು ಬಿಡ್ತಾರೆ, ಒಟ್ಟು ಊಟನೂ ಬಿಟ್ಟು ಬಿಡ್ತಾರೆ, ಹಿಂಗಾಗಿರ್ತಾರೆ, ಏನೂ ಆಗಂಗಿಲ್ಲ. ಅದು ಅಲ್ಲ, ಶರೀರ ದಂಡಿಸಬಾರದು. ಎಷ್ಟು ನಿಜಗುಣರು ಹೇಳ್ತಾರೆ, ಶರೀರ ದಂಡಿಸಬೇಡ, ಇಂದ್ರಿಯಗಳನ್ನು ಕೊಲ್ಲಬೇಡ, ನಿನ್ನ ನಿನ್ನ ಶರೀರವನ್ನು ನಿಯಂತ್ರಣದಲ್ಲಿಟ್ಟುಕೋ. ತನುವ ದಂಡಿಸಬೇಡ, ಮನವ ನಿಲ್ಲಿಸ. ಘೋರ ಪ್ರಾಣಾಯಾಮ ಮಾಡಿ ಕುಂಭಕ್ ಮಾಡಿ ಅದು ಏನು ಉಪಯೋಗ ಇಲ್ಲ. ಅದು ಕುಂಭಕ್ ಮಾಡೋದಕ್ಕೆ ಫಟ್ ಅಂತ ಸ್ಫೋಟ ಆತಂದ್ರೆ ಶರೀರ ಫುಗ್ಗ ಹೊಡೆದಂಗೆ ಅಪಾಯಕಾರಿ. ಅಟ್ಟ ಅಟ್ಟ ಒಂದು ಲೆಕ್ಕಲ್ಲೇ ಇರಬೇಕು ಏನ್ರಿ. ಅದಕ್ಕೆ ತನುವ ದಂಡಿಸಬೇಡ, ಮನವ ನಿಲ್ಲಿಸಬೇಡ, ಧನವ ನೀಗಿರಬೇಡ, ಮನೆ ಮಾರು ತೊರೆದು ವನವಾಸ ಬೇಡ, ಮನ್ಯಾಗ ಇದ್ದುಕೊಂಡು ಕೆರೆ ಮುಕ್ತಿ ಪಡ್ಯಾಕ ಬರ್ತೈತಿ ಅಂತ ಹೇಳ್ಯಾರು. ಅದ್ರ ಬಗ್ಗೆ ತಪಸ್ಸನ್ನು ಹೇಳ್ಯಾರ. ತಪಸ್ಸು ಅಂದ್ರೆ ಒಟ್ಟಾರೆ ಟೋಟಲ್ ಸುಮ್ಮನೆ ನೆನಪಿಟ್ಕೋರಿ ನೀವು, ಹಿತವಾದ ಮಿತವಾದ ಆಹಾರ ಸ್ವೀಕಾರ ಮಾಡಬೇಕು, ಮನಸ್ಸನ್ನು ಇಂದ್ರಿಯಗಳನ್ನು ಮನಬಂದಂತೆ ಕುಣಿಯುವಂಗ ಮಾಡಲಾರ್ದನ ಅವತರನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಪರಮಾತ್ಮನ ಧ್ಯಾನದಲ್ಲಿ ಅಥವಾ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರದಲ್ಲಿ ಅಥವಾ ಲಾ ಇಲಾಹ ಇಲ್ಲಲ್ಲ ಅನ್ನುವಂಥ ಮಂತ್ರದಲ್ಲಿ ಆ ಮನಸ್ಸನ್ನು ಕಟ್ಟಿ ಹಾಕೋದಕ್ಕೆ, ನಿಲ್ಲಿಸೋದಕ್ಕೆ ತಪಸ್ಸು ಅಂತ ಕರೀತಾರೆ.
ತಪಸ್ಸು ಇದು. ಇಂಥ ತಪಸ್ಸಿನೊಳಗೆ ಮತ್ತೆ ಎರಡು ನಮೂನಿ ಅದಾವು. ಒಂದು ಸಕಾಮ ತಪಸ್ಸು, ಒಂದು ನಿಷ್ಕಾಮ ತಪಸ್ಸು ಅಂತ ಹೇಳಿ. ಸಕಾಮ ತಪಸ್ಸು ಮಾಡಿದ್ರಿ ಅಂತಂದ್ರೆ ನಿಮಗೆ ಫಲ ಸಿಗ್ತಾವೆ, ಬೇಡಿದ ಫಲ ಸಿಗ್ತಾವೆ, ಮತ್ತು ಸಿದ್ಧಿಗಳು ಆಗ್ತಾವೆ. ಕಠೋರ ತಪಸ್ಸು ಮಾಡಿರಿ ಅಂದ್ರೆ ಸಿದ್ಧಿ, ಅಷ್ಟಮ ಸಿದ್ಧಿ ಅಂತದಾವಲ್ಲ, ಅಂದದ್ದು ಆಗುವಂಗೆ ಹಿಂಗೆಲ್ಲ ಸಿದ್ಧಿಗಳದಾವು. ಆ ಸಿದ್ಧಿ ಕಡೆ ಹೋಗಬೇಡ್ರಿ ನೀವು. ಬಲಬಲ ಮಂದಿ ಸಿದ್ಧಿ ಕಡೆ ಹೋದವ್ರು ಬುದ್ಧಿ ಕಳ್ಕೊಂಡಾರ. ಸುಮ್ಮನೆ ಹೇಳಾಕತ್ತೇನೆ, ಅದು ವಿಷಯ ಬಂದೈತೆ ಅಂತ ಹೇಳಿಗಾರೆ. ಹಾಂ, ಅದು ಒಂದು ಇರ್ತೈತೆ. ಅದು ಸಿದ್ಧಿ ಏನಿರ್ತೈತಿ ಅಂತ ಕೇಳಿ, ಸಕಾಮ ತಪಸ್ಸು ಮಾಡಿದಾಗ ನಿಮಗೆ ಹೊಲ ಬೇಕಾದ್ರೆ ಹೊಲ, ಮನೆ, ಮಕ್ಕಳು, ಧನ, ಕನಕ ಇವೆಲ್ಲನೂ ಪರಮಾತ್ಮ ನಿಮಗೆ ಕೊಡ್ತಾನೆ ಅದ್ರ ಫಲವಾಗಿ, ಫಲದ ಅಪೇಕ್ಷೆಯಿಂದ ಮಾಡಿದ್ರಿ ಅಂದ್ರೆ. ಅದು ಇದು ಬ್ಯಾಡ, ನನಗೆ ಸಿದ್ಧಿ ಬೇಕು ಅಂತಂದ್ರೂ ಭಾಳ ದಿವ್ಸಕ್ಕೆ ಒಂದು ಇಟ್ಟಿಟ್ಟು ಸಿದ್ಧಿಗಳು ಬರ್ತಿರ್ತಾವೆ. ಇದು ಸಕಾಮ ತಪಸ್ಸು. ಮುಕ್ತಿ ಆಗಂಗಿಲ್ಲ ಇದರಿಂದ, ನೆನಪಿಟ್ಟುಕೊರಿ, ಮುಕ್ತಿ ಆಗಂಗಿಲ್ಲ, ಕೀರ್ತಿ ಬರ್ತೈತಿ. ಜನ ಹೌದು ಹೌದು ಅಂತಾರೆ, ಬೇಡ ಅಂಜಿ ದೂರ ಇರ್ತಾರೆ ಇಷ್ಟ. ಆದರೆ ಇನ್ನೊಂದೈತಿ ನಿಷ್ಕಾಮ ತಪಸ್ಸು ಅಂತೈತಿ. ಅದು ಹಿತಕಾರಿ, ಫಲದ ಅಪೇಕ್ಷೆ ಇರಂಗಿಲ್ಲ, ಭೋಗ ಭಾಗ್ಯಗಳ ಅಪೇಕ್ಷೆ ಇರಂಗಿಲ್ಲ, ಕೇವಲ ಮುಕ್ತಿ, ಭಗವತ್ ಸಾಕ್ಷಾತ್ಕಾರ ಇದರ ಅಪೇಕ್ಷೆಯಿಂದ ಮಾಡು ತಪಸ್ಸೇನೈತಲ್ಲ, ಅದಕ್ಕೆ ನಿಷ್ಕಾಮ ತಪಸ್ಸು ಅಂತಾರೆ. ಅದರಿಂದ ಜ್ಞಾನ ಮುಕ್ತಿ ಪ್ರಾಪ್ತಿ ಆಕತಿ. ತಪಸ್ಸಿನೊಳಗೆ ಎರಡದಾವ, ಒಂದು ಸಕಾಮ ತಪಸ್ಸು ಫಲ ಸಿದ್ಧಿ, ಇನ್ನೊಂದು ನಿಷ್ಕಾಮ ತಪಸ್ಸು ಜ್ಞಾನ ಮುಕ್ತಿ. ನಮಗೆ ಬೇಕಾದದ್ದೇನು? ನಿಷ್ಕಾಮ ತಪಸ್ಸು. ಹಿತವಾಗಿ ಮಿತವಾಗಿ ಮನೆಯೊಳಗೆ ಇದ್ದುಕೊಂಡು, ಮಕ್ಕಳ ಜೊತೆಗೆ ಇದ್ದುಕೊಂಡು, ಹೆಂಡತಿ ಮಕ್ಕಳ ಜೊತೆಗೆ ಇದ್ದುಕೊಂಡು ಮಾಡುವಂಥದ್ದು, ತಾಯಿ ತಂದೆ ಸೇವಾ ಮಾಡ್ಕೊತ ಮಾಡೋದು. ಅಷ್ಟೇ ಅಲ್ಲ, ತಾಯಿ ತಂದೆ ಸೇವಾನೂ ಒಂದು ತಪಸ್ಸು ಅಂತ ನಾವು ಮೊನ್ನೆ ಹೇಳ್ಕೊಂಡು ಬಂದೀವಿ. ಇದು ಮನ್ಯಾಗ ಮಾಡು ತಪಸ್ಸಿದು. ಒಬ್ಬೊಬ್ರು ಏನು ಮಾಡ್ತಾರೆ, ಏನು ಮಾರ್ಗದರ್ಶನ ಆಗಿರಂಗಿಲ್ಲೋ ಏನೋ, ಹೆಂಗಾರ ತಪಸ್ಸು ಮಾಡಕ್ಕೆ ಹೋಗ್ತಾರೆ, ಮನ ಬಂದಂಗೆ ಮಾಡಕ್ಕೆ ಹೋಗ್ತಾರೆ. ಮನ ಬಂದಂಗೆ ತಪಸ್ಸು ಮಾಡಕ್ಕೆ ಹೋಗಿ ಅನಾಹುತ ಮಾಡಿಕೊಂಡಾರ, ಪ್ರಾಣ ಕಳ್ಕೊಂಡಾರ. ನೆನಪಿಟ್ಟುಕೊರಿ ನೀವು. ಅದು ಮುಕ್ತಿಗಾಗಿ ಜ್ಞಾನಕ್ಕಾಗಿ ಮಾಡಿದ ತಪಸ್ಸಲ್ಲದು. ಏನಾರ ಪಡಿಬೇಕು, ಏನಾರ ಹಿಡಿಬೇಕು ಅಂತ ಮಾಡಕ್ಕೆ ಹೋಗಿ ಪ್ರಾಣ ಕಳ್ಕೊಂಡವರು ಎಷ್ಟೋ ಜನ ಅದಾರ. ಹಂಗಾಗಬಾರ್ದು, ಹಂಗಾಗಬಾರ್ದು. ಅದಕ್ಕೆ ತಪಸ್ಸು ಅಂತಂದ್ರೆ ಪರಮಾತ್ಮನ ಪ್ರಾಪ್ತಿಗಾಗಿ, ಜ್ಞಾನ ಪ್ರಾಪ್ತಿಗಾಗಿ ಮಾಡೋದಿರ್ತದೆ. ಅದು ಇದು ಬಿಟ್ಟು ಏನಾರ ಮಾಡಿಕ್ಯಾರೆ ಎಷ್ಟೋ ಮಂದಿ ಎಳುತ್ತಿರ್ತಾರೆ. ನೆನಪಿಟ್ಕೊರಿ ನೀವು. ಒಬ್ಬ ಆ ತಪಸ್ಸಿನ ಬಗ್ಗೆನೂ ಅಹಂಕಾರ ಬಂದ್ಬಿಡುದು. ಯಾವ್ದಾರ ಒಂದು ಸಿದ್ಧಿ ಬತ್ತು ಅಂತಂದ್ರೆ ನನ್ನಂಗೆ ಯಾವದಾನ, ನನ್ನಂಗ ಈ ಇಲ್ಲಿ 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 ಪವಾಡ ಮಾಡಿ ತೋರ್ಸವ್ ಯಾವದಾನ, ಬಂದ ಬಿಡ್ಸೋ ದೆವ್ವ ಅದು. ಒಬ್ಬಿದ್ದ, ಸುಮ್ಮ ಕೇಳಿ ಎಷ್ಟು ಮಜಾ ಅದ. ಒಬ್ಬ ತಪಸ್ವಿ ಇದ್ದ, ಅವನ ಹೆಸರು ಜಾಜಲಿ ಋಷಿ ಅಂತ ಹೇಳಿ. ಬಹುಶಃ ನೀವು ಕೆಸೆಟ್ದಾಗ ಅದು ಕೇಳಿರಿ, ಸುಮ್ಮನೆ ನೆನಪು ಬಂದೈತೆ, ಸಂಕ್ಷಿಪ್ತ ಹೇಳ್ತೇನೆ ನಿಮಗೆ. ಜಾಜಲಿ ಋಷಿ ಅಂತ ಹೇಳಿ ಮನಿ ಬಿಟ್ಟಿದ್ದ, ಹೆಂಡತಿ ಮಕ್ಕಳನ್ನ ಬಿಟ್ಟಿದ್ದ, ಎಲ್ಲರನ್ನೂ ಬಿಟ್ಟಿದ್ದ, ಅಡವ್ಯಾಗ ಬಂದು ಕುಂತಿದ್ದ. ಸ್ವಲ್ಪ ಆಹಾರ ಊಟ ಮಾಡ್ತಿದ್ದ, ಒಣ ತಪಲ ಊಟ ಮಾಡ್ತಿದ್ದ, ಯಾವಾಗಾರ ನೀರು ಕುಡಿತಿದ್ದ, ಕುಂಡಿರ್ತಿದ್ದ, ತಪಸ್ಸಿಗೆ ಕುಂಡಿರ್ತಿದ್ದ, ಮಂತ್ರ ಕಠೋರ ತಪಸ್ಸು ಮಾಡಕತ್ತಿದ್ದ, ಮಂತ್ರದ ಅನುಷ್ಠಾನ ಮಾಡಕತ್ತಿದ್ದ ಮಾಡಕತ್ತಿದ್ದ. ಒಮ್ಮೆಮ್ಮೆ ತಪಸ್ಸಿನೊಳಗೆ ಮಗ್ನ ಆಗಿ ಅವಂಗ ನಿರ್ವಿಕಲ್ಪ ಅಂತಂದ್ರೆ ಹೊರಗಿನ ಕಲ್ಪನಾ ಹೋಗಿಬಿಡ್ತು. ಹಂಗೆ ಜಟ ಬೆಳೆದಿದ್ದು. ಜಟ ಬೆಳೆದ್ರೆ ನಿಮಗೆ ಹೇಳ್ತು, ಎಷ್ಟು ಘೋರ ತಪಸ್ಸು ಮಾಡಿದಂದ್ರಿ ನೀವು. ಈ ಆಲದ ಮರದ ಇವು ಇಳಿತಿರ್ತಾವ ನೋಡ್ರಿ, ಬೇರೆ ಇಳಿತಿರ್ತಾವಲ್ಲ, ಹಂಗೆ ತಲೆಯಾಗಿನ ಕೂದಲ ಬೇರು ಇಳ್ದಂಗೆ ಇಳಿದಿದ್ದು. ಅಷ್ಟು ಘೋರ ತಪಸ್ಸು ಮಾಡಿದ. ಅವನ ತಲೆಯಾಗ ಅವನ ತಲೆಯಾಗ ಈ ಗಿಳಿಗಳು, ಗಿಳಿ ಗಿಳಿ ಇರ್ತಾವಲ್ಲ, ಆ ಆ ಗಿಳಿ ಹೆಣ್ಣು ಗಿಳಿ ಬಂದು ತತ್ತಿ ಹಾಕಿತ್ತು. ಅವು ಮರಿಯಾಗಿದ್ದು ದೊಡ್ಡವಾಗಿ ಹಾರಿ ಹೋಗಿದ್ದು, ಅವನ್ ಗೊತ್ತ ಇದ್ದಿದ್ದಿಲ್ಲ. ಅಷ್ಟು ತಪಸ್ಸು ಮಾಡಿದ್ದವ. ಎಷ್ಟು ಎಷ್ಟು ಘೋರ ಅಂದ್ರೂ ಗಿಳಿ ಮ ಅಲ್ಲೇ ಗಿಳಿಗಳು ತತ್ತಿ ಹಾಕಿ ಮರಿ ಹಾಕಿ ದೊಡ್ಡವಾಗಿ ಹೋಗ್ಬೇಕಾದ್ರೆ ಅವಂಗ ಅದ್ರ ಅರುಣ ಇದ್ದಿದ್ದಿಲ್ಲ. ಅಷ್ಟು ಘೋರ ತಪಸ್ಸು ಮಾಡಿದ್ದ. ಭಾಳ ದಿವ್ಸಕ್ಕೆ ಮತ್ತೆ ಎಚ್ಚರಾತು. ಮಗ್ಗಲಕ್ಕೆ ಹೊಳಿ ಇತ್ತು, ಸ್ನಾನ ಮಾಡ್ತಿದ್ದ, ಮತ್ತೆ ಬಂದು ಕೊಂಡಿರ್ತಿದ್ದ, ಒಣ ತಪಲ ತಿಂತಿದ್ದ, ಇಷ್ಟು ಘೋರ ತಪಸ್ಸು ಮಾಡ್ತಿದ್ದ. ಒಮ್ಮೆ ಎಚ್ಚರಾದಾಗ ಹೋಗಿ ಸ್ನಾನ ಮಾಡಿ ಬಂದು ಕುಂಡ್ರದಕ್ಕೆ ಒಂದು ಹತ್ತು ನಿಮಿಷ ಆಗಿತ್ತು. ಧ್ಯಾನಾಸಕ್ತನಾಗಿ ಕುಂಡ್ರದಕ್ಕನ ಗಿಡದಾಗ ಒಂದು ಕಾಗಿ ಬಂದು ಹೊಲಸು ಮಾಡ್ತಿರೋದು, ಮಲ ಮೂತ್ರ ಬಿಡ್ತದು. ಅದು ಬಂದದ್ದನ್ನು ದಪ್ಪನ ಮಾರಿಗೆ ಬಿತ್ತದು. ಶುಚಿರ್ಭೂತನಾಗಿ ಬಂದಿದ್ದ. ಇದನ್ನು ನೋಡಿದ ಕೂಡಲೇ ಇಷ್ಟು ಸಿಟ್ಟು ಬಂತು, ಅಲ್ಲ ನನ್ನ ಮ್ಯಾಲೆ ಹೊಲಸು ಮಾಡ್ತಲ್ಲ ಯಾವುದಿದು ಅಂತ ಹಿಂಗೆ ನೋಡಿದ. ಕಾಯಿ ಕೂತಿತ್ತದು, ಕಾಗಿ ಕಾಯಿ ಕೂತಿತ್ತು. ಇವಂಗ ಭಯಂಕರ ಸಿಟ್ಟು ಬಂದು ಈ ಕಾಗಿ ನನ್ನ ಮ್ಯಾಲೆ ಹೊಲಸು ಮಾಡ್ತು ಅಂತ ಸಿಟ್ಟಿಗೆ ಬಂದು ಕ್ಯಾರೆ ಸಿಟ್ಟಿನ ಗಣ್ಣಿಲೆ ಏನು ನೋಡಿದ್ ನೋಡ್ರಿ, ಅದು ಒಳಗೆ ತಪಸ್ಸು ತಯಾರಾಗಿತ್ತು. ಬರರರರರರ ಕಣ್ಣಾಗಿನ ಬೆಂಕಿನ ಹೋತು. ನಿಮಗೆ ಹೇಳ್ತೀನಿ, ಕಾಗಿ ಸುಟ್ಟು ಬೂದಿ ಆಗಿ ಬಿತ್ತದು.
ಅಷ್ಟು ತಪಸ್ಸು ಅವಂದು ಬಲತ್ ಬಿಟ್ಟಿತ್ತು. ಆವಾಗ ಅವಂಗ ಅವರು ಆತು, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ನನಗೆ ಇಂಥ ಸಿದ್ಧಿ ಪ್ರಾಪ್ತಿ ಆಗೈತಿ, ಸುಮ್ಮನ ಹಿಡಿದು ಕೂತ್ನಿಲ್ಲ ಅಂದವ. ಸಿಟ್ಟಿಲೆ ನೋಡಿದರೆ ಸುಟ್ಟು ಬೂದಿ ಆಗು ತಾಕತ್ತು ನನ್ನ ಕಣ್ಣಾಗ ಬಂದತಿ ಅಂತಂದ್ರೆ ಇನ್ನ ನನ್ನ ಸರಿ ಸಮಾನ ಯಾರು ಜಗತ್ನ್ಯಾಗ? ನಂದ ಅಡ್ಡ ಪಲ್ಲಕ್ಕಿ ಹೊರಲಿಲ್ಲ ಅಂದ್ರೆ ಸುಟ್ಟು ಬೂದಿನ ಮಾಡ್ತಾನ ಅವ್ರನ್ನ. ಹಿಂಗ ನನ್ನ ಮಾತು ಜಗತ್ತು ಕೇಳಬೇಕು, ಜಗತ್ತೆಲ್ಲ ನನಗೆ ಬಾಗಬೇಕು, ನನ್ನ ವಾಕ್ಯವೇ ಉಪದೇಶ ಆಗಬೇಕು, ಈ ಜನ ಎಲ್ಲ ನನ್ನ ಗೌರವಿಸಬೇಕು, ನನ್ನ ಜಯ ಜಯಕಾರ ಮಾಡಬೇಕು ಅಂತ ಮನುಷ್ಯನಾಗ ತಲೆಯಾಗ ತುಂಬ್ಕೋತ್ರಿ. ಇದೆಲ್ಲ ತುಂಬ್ಕೋತು ತುಂಬ್ಕೋತು ನಿಮಗೆ ಹೇಳ್ತನು, ಅವ ತಪಸ್ಸು ಮಾಡೋದು ಬಿಟ್ಟವ, ಎದ್ದ ಬಿಟ್ರಿ. ಎದ್ದ ಜಳಕ ಮಾಡಿದ, ಅತಿಂದ ಒಂದಿಟ್ಟು ಎದ್ದ ಅಡ್ಡಾಡಕತ್ತತ್ಲೆ ಅದು ಹಸು ಆತ್ರಿ. ಅವ್ನು ಭಾಳ ಹಸು ಆತು. ಹಸು ಆದ ಕೂಡಲೇ ಇನ್ನು ಊರಾಗ ಹೋಗಬೇಕು, ಭಿಕ್ಷಾ ಮಾಡಿ ಊಟ ಮಾಡ್ಬೇಕಂತ ಒಂದು ಮನೆಗೆ ಬಂದ್ರಿ. ಒಂದು ಮನೆಗೆ ಬಂದ. ಅದು ಪತಿವ್ರತ ಹೆಣ್ಮಗಳ ಮನೆ. ಅದು ಪತಿವ್ರತ ಅನ್ನೋದು ಎಷ್ಟು ದ್ವಾಡದು ಅನ್ನೋದನ್ನು ತಾಯಿಗಳೇ ನೀವು ತಿಳಿರಿ. ಒಬ್ಬಾಕಿ ಪತಿವ್ರತ ಹೆಣ್ಮಗಳ ಮನೆ ಅದು. ಗಂಡ ಹರ್ಯಾಗ ದುಡ್ಯಾಕ ಹೋದಾವ, ಅದ ಒಳಗೆ ಬಂದಿದ್ದ. ಇನ್ನ ಜಳಕ, ಇನ್ನ ಮ್ಯಾಲ ಊಟ ಅವಂದಿತ್ತು. ಗಂಡನ ಸೇವಾ ಮಾಡೋದು ಧರ್ಮ ಪತ್ನಿಯ ಕರ್ತವ್ಯ ಇತ್ತು. ಗಂಡ ಒಳಗ ಬರುವುದಕ್ಕೆ ಆ ಸಾಧು ಅದ ಮನೆಗೆ ಬಂದು ಬಿಟ್ಟವ. ಬಂದವನ ಭವತಿ ಭಿಕ್ಷಾನ್ ದೇಹಿ ಅಂತ ನಿತ್ರಿ ಅವ, ನನಗೆ ಭಿಕ್ಷಾ ನೀಡಬೇಕು ಅಂತ. ಆ ಹೆಣ್ಮಗಳು ಎಟ್ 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 ಎಟ್ಟು ಧರ್ಮ ಸಂಘಟನೆ ನೋಡ್ರೆ, ಬಂದು ನೋಡಿದ್ಲು ಒಬ್ಬ ಮಹಾತ್ಮ. ಈ ಕಡೆ ಗಂಡ ಅದ ದುಡ್ಯಾಕೆ ಹೋಗಿ ಬಂದಾನು. ಮೊದಲ ಸಿಟ್ಟಿನ ಸ್ವಭಾವದವ. ಈ ಗಂಡುಗಳು ಏನಿರ್ತಾವ ಯಾವಲ್ಲ ಬರೀ ಇಟ್ಟಿಟ್ಟು ನೆವ ಮಾಡಿ ಹಣಿದ ಮಾಡ್ತಿರ್ತಾವ. ಅದಕ್ಕೆ ಸಿಟ್ಟಿನ ಸ್ವಭಾವದವ ಸ್ವಭಾವದವ ಇನ್ನೇನು ಮಾಡಲಿ ಅಂಥೇಳಿ ಆಕೇನಂದ್ಲು, ಮಹಾತ್ಮ ಇವ ಏನಾದರೂ ನನ್ನ ತಂದೆ ಸಮಾನ, ಮಗಳ ಸ್ವಲ್ಪ ತಡ ಮಾಡಿದರೂ ಸಹಿಸ್ಕೋತಾನು, ಇದ ತಡ ನಾ ಗಂಡಗ ನಾನು ಊಟಕ್ಕೆ ಕೊಡೋದು ತಡ ಮಾಡಿನಿ ಅಂತಂದ್ರೆ ಅದ ನೆಪ ಮಾಡಿಕೊಂಡು ಬಡಿತಾನು. ತಂದೆಯಾದಂಥ ಮಹಾತ್ಮ ನನ್ನ ಕ್ಷಮಾ ಮಾಡ್ತಾನು, ಇವು ತಂದೆ ಸಮಾನ ಅಂತ ತಿಳ್ಕೊಂಡು ಬಂದಾಕಿನ, ಯಪ್ಪ ಒಂದೀಟ ನಿಂದ್ರಿ, ನನ್ನ ಗಂಡ ದುಡ್ಯಾಕೆ ಹೋಗಿ ಇದ ಈಗ ಬಂದಾನು, ಒಂದು ಸ್ವಲ್ಪ ಅವನ ಆರೈಕೆ ಮಾಡಿ ಬರ್ತೂನು ಅಂತ. ಆಂದ ಯಾರನ್ನ ಬಾಗಲ ಮುಂದೆ ಬಂದ ಸಾಕ್ಷಾತ್ ನಾನ ನಿಂತಾಗ ನನಗೆ ಇನ್ನೊಂದಿಟ್ಟು ನಿಂದ್ರಂತಿ ನೀನು ಅಂತ ಇವ್ ಅಲ್ಲೋಲು ಕಲ್ಲೋಲಾಗ ಹಾಕಿತ್ತು ರೀ. ಆಕೆ ನಮಸ್ಕಾರ ಮಾಡಿ ಒಳಗೆ ಹೋದ್ಲು. ಒಳಗೆ ಹೋಗಿ ಗಂಡನಿಗೆ ಮೊದಲು ಸ್ನಾನ ಮಾಡಿಸಿದ್ಲು, ನೀರು ಕೊಟ್ಟಲು, ಸ್ನಾನ ಮಾಡಿದ. ಸ್ನಾನ ಮಾಡಿ ಆ ಬಳಿಕ ಅಟ ಹಂಗಟ್ ಹಿಂಗಟ ಅವನು ವಿಭೂತಿ ಹಚ್ಕೊಂಡು ಕೂತ. ಇನ್ನು ಊಟಕ್ಕೆ ಕೊಡ್ಬೇಕಲ್ಲ ಏನು ಅವನೊಟ್ಟಿಗೆ ಭವತಿ ಭಿಕ್ಷಾಂ ದೇಹಿ ಅಂದವ. ಮತ್ತೊಮ್ಮೆ ಮತ್ತು ಓಡಿ ಬಂದ್ಲು, ಯಪ್ಪ ಒಂದೀಟ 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 ನಿಂದ್ರ ಆ ಅಂದವ. ನಾ ಯಾರು ನಿಂದ್ರಂದ್ರೆ ಏನಿದು ಅನ್ನಕಿದ್ದು. ಮತ್ತೆ ಓಡಿ ಹೋದ್ಲು, ಊಟಕ್ಕೆ ಕೊಟ್ಲು ಊಟಕ್ಕೆ ಕೊಟ್ಲು ಊಟಕ್ಕೆ ಕೊಟ್ಲು. ಮತ್ತೊಮ್ಮೆ ಜೋರು ಸಂಕಟ ಆಗಿತ್ತು ಕಾಣ್ತೈತಿ. ಭವತಿ ಭಿಕ್ಷಾಂ ದೇಹಿ ಅಂದ. ಯಪ್ಪ ಒಂದೀಟ ಒಂದೀಟ. ಅಟೊಟ್ಟಿಗೆ ಊಟ ಮುಗಿದಿತ್ತು ರೀ. ಊಟ ಮುಗಿದಿತ್ತು, ನೀರದು ಕುಡ್ದ, ಹಾಸಿಗೆ ಹಾಸಿದ್ಲು. ಇನ್ನೊಂದಿಟ್ಟು ನೀ ದವಳವನ ಆರಾಮ ಮಾಡು, ಮಹಾತ್ಮ ಬಂದಾನು, ಒಂದಿಟ್ಟು ನಾ ಸೇವಾ ಮಾಡ್ತೀವಿ, ರೊಟ್ಟಿ ಕೊಟ್ಟು ಬರ್ತೀನಿ ಅದಕ್ಕೆ. ಹ್ಞೂ ಅಂದ. ಹ್ಞೂ ಗಂಡ ನೋಡ್ರಿ ನಾವು ಏನು ಮಾಡ್ತೀವಿ. ಹ್ಞೂ ಅಂದ. ಅವನು ಸಮಾಧಾನ ಮಾಡಲಿ, ಸಿಟ್ಟು ನಾವು ಇದ್ದವ ಹಂಗೆ ಸಮಾಧಾನ ಮಾಡಲು. ಆವಾಗ ಒಂದು ಎರಡು ರೊಟ್ಟಿ ತೊಗೊಂಡು ಕೆರಿಯಪ್ಪ. ಅಡೋಡಿಗೆ ಇದು ಅಲ್ಲೋಲು ಕಲ್ಲೋಲು ಇವು ಆ ನಾ ಯಾರು ಅಂದವ. ನೀ ಯಾರಂದ್ರೆ ನೀ ಸಾಧು ಅನ್ಲಕ್ಕಿ, ನೀ ಮಹಾತ್ಮ. ಹೇ, ಒಬ್ಬ ಮಹಾತ್ಮ ಬಂದ ಬಾಗಲದೊಳಗೆ ಇಷ್ಟು ಹೊತ್ತು ನಿಂತಾನಂತಂದ್ರೆ ನಿನಗದ್ರ ಖಬರಿಲ್ಲ, ನಿನಗೆ ಅರು ಇಲ್ಲ ಅಂತಂದ್ರೆ ಏನಿದು ಅಂತಂದ. ಅಪ್ಪ ನನಗೆ ಗೊತ್ತೈತಿ, ಅವನು ನನ್ನ ಗಂಡ, ಹೆಜ್ಜೆ ಹೆಜ್ಜೆಗೆ ತಪ್ಪ ತಪ್ಪು ಹುಡುಕ್ತಾನೆ, ನೀ ನಮ್ಮಪ್ಪ, ನನಗೆ ಭರೋಸೆ ಅದ, ನಾ ತಡ ಮಾಡಿದ್ದು ತಪ್ಪದ, ಆದರೂ ನೀ ಕ್ಷಮಾ ಮಾಡ್ತೀಯ ಅನ್ನೋ ಭರೋಸೆ ಅದ. ಯಾಕೆ? ನೀ ತಂದೆ ಸಮಾನ. ಇವ ಗಂಡ ಹೆಜ್ಜೆ ಹೆಜ್ಜೆಗೆ ತಪ್ಪು ಹುಡುಕ್ತಾನು, ಅದಕ್ಕೆ ಇವನು ಸಮಾಧಾನ ಮಾಡಿ ಬಂದನಿ, ನಾ ತಡ ಮಾಡಿದಕ್ಕೆ ತಪ್ಪಾತು, ಕ್ಷಮಾ ಮಾಡು, ಪ್ರಸಾದ ಮಾಡು, ಆಶೀರ್ವಾದ ಮಾಡು ಅಂದ್ಕೊಳ್ಳಿ. ಆ ಆಶೀರ್ವಾದ ಮಾಡಂಗಿಲ್ಲ, ನಿನಗೆ ಶಾಪ ಕೊಡ್ತನು ಅಂದ. ಸಿಟ್ಟು ಬಂದಿತ್ತು ಅವಂಗ, ಸಿಟ್ಟು ಬಂದಿತ್ತು. ಅದನ್ನೇನು ಮಾಡ್ತಿ ಬಿಡಿಯಪ್ಪ, ಒಂದು ಎರಡು ರೊಟ್ಟಿ ತಣ್ಣಗೆ ಊಟ ಮಾಡು, ಆರಾಮ ಹೋಗು ಅಂತಂದ್ಕೊಳ್ಳಿ. ಅವಂಗ ಒಟ್ಟು ಅಪಮಾನ ಆದಂಗೆ ಆತ್ರಿ. ಇಷ್ಟು ಹೊತ್ತು ನಾ ಬಂದು ನಿತ್ತನಿ ಅಂತಂದ್ರೆ ನನ್ನ ಅಪಮಾನ ಮಾಡಿದಿ ಮಹಾನ್ ತಪಸ್ವಿ, ನಿಮ್ಮಂಥವ್ರನ್ನ ಬಿಡಬಾರ್ದು, ಒಬ್ಬರಿಗೆ ಶಿಕ್ಷಾ ಕೊಟ್ಟರೆ ಜಗತ್ತ ಪಾಠ ಕಳೀತೈತಿ ಅಂತ ತಿಳ್ಕೆರೆ ಅವನು ಸಿಟ್ಲೆ ಸುಟ್ಟು ಬೂದಿನ ಮಾಡ್ಬೇಕಂತ ಭರರ ಕಣ್ಣು ತೆಗೆದ್ರಿ, ಕಣ್ಣಾಗಿನ ಬೆಂಕಿ ಹೊರಗೆ ಬರಾಕೈತು. ಅವಾಗ ಅಂದ್ಲು, ಯಪ್ಪ ನೀ ಸಿಟ್ಟಿಲೆ ನೋಡಿದಾಗ ಸುಟ್ಟ ಬೂದಿಯಾಗ ಬೀಳಾಕ ನಾಯನ ಗಿಡದಾಗಿನ ಸೊಟ್ಟಕ್ಕಾಗಿ ಅಲ್ಲ ಅಂದ್ಲು.
ಯಪ್ಪ ಗಡಬಡಿ ಮಾಡಬೇಡ, ನೀನು ಸಿಟ್ಟಿಲೆ ನೋಡಕ್ಕೆ ಹೋಗಬೇಡ, ನೀ ಎಟ್ಟು ಸಿಟ್ಟಿಲೆ ನೋಡ್ರು ನನಗೇನು ಆಗಂಗಿಲ್ಲ. ನೀ ಸಿಟ್ಟಿಲೆ ನೋಡಿದಾಗ ಸುಟ್ಟ ಬೂದಿ ಆಗಾಗ ನಾಯನ ಗಿಡದಾಗ ಕೂತು ಸೊಟ್ಟ ಕಾಗೆಲ್ಲ. ನಾನು ಒಬ್ಬ ಪತಿವ್ರತ ಹೆಣ್ಮಗಳದನಿ, ನಂದು ಒಂದು ಧರ್ಮದ, ಆ ಧರ್ಮದ ಪರಿಪಾಲನೆ ಮಾಡ್ಕೋತ ನಾ ಮನ್ಯಾಗದನಿ, ನನ್ನ ಸುಟ್ಟು ಬೂದಿ ಮಾಡ್ತೀಯ ನೀನು ಅಂದ್ಕೊಳ್ಳಿ. ಆ ಅಂದವ ಏಕದಮ ಬೆಮರ ಬತ್ತವ. ಅವ ಅಂದ, ನಾಕಾಗಿ ಸುಟ್ಟಿದ್ದು ನಿನಗೆ ಹೆಂಗೆ ಗೊತ್ತಾತಿ ಯವ್ವ? ನಾಕಾಗಿ ಸುಟ್ಟಿದ್ದು ನಿನಗೆ ಹೆಂಗೆ ಗೊತ್ತಾತು? ನಾವು ಒಬ್ಬ ಇದ್ನಿ ಅಲ್ಲಿ ಅಡವ್ಯಾಗ, ನೀವೊಬ್ಬ ಇದ್ದಿ, ನಿಂದ ಹೆಂಗೆ ತಪಸ್ಸೈತ್ಲ, ನಿನಗೆ ತಪಸ್ಸಿನಿಂದ ಹೆಂಗೆ ಸುಡು ಶಕ್ತಿ ಬಂದೈತ್ಲ, ಹಂಗೆ ನಂದು ಒಂದು ತಪಸ್ಸದ, ಪತಿವ್ರತ ಧರ್ಮದ ಪರಿಪಾಲನೆ. ಅದರಿಂದ ನನಗೂ ತ್ರಿಕಾಲ ಜ್ಞಾನದ ಅರಿವಾಗೈತಿ. ನನಗೆ ನನಗೆ ನೋಡಿದ ಕೂಡಲೇ ಇವ ಎಲ್ಲಾವ, ಏನು ಮಾಡಿ ಬಂದಾನು, ಇನ್ನು ಮುಂದೆ ಎಲ್ಲಿ ಹೊಕ್ಕಾನು, ಇವನ ಸ್ಥಿತಿಗತಿ ಏನು ಅನ್ನೋದನ್ನು ಬರೀ ನೋಡು ತಡ ಇಲ್ದ ನನಗೆ ಅರಿವಾಗುವಂಗೆ ಪತಿವ್ರತ ಸೇವಾ ಮಾಡಿದಕ್ಕೆ, ಗಂಡನ ಸೇವಾ ಮಾಡಿದಕ್ಕೆ ನನಗೆ ಇಂಥ ಜ್ಞಾನ ಆಗೈತಿ. ಇದು ನಂದು ಒಂದು ತಪಸ್ಸು ಅಂತಂದು ಅವಂದ. ನಮಸ್ಕಾರ ಯವ್ವ ಅನ್ನ. ಯವ್ವ, ನಾನ ದೊಡ್ಡ ತಪಸ್ವಿ ಅಂತ ತಿಳ್ಕೊಂಡಿದ್ನಿ, ನನಗಿಂತ ಮನ್ಯಾಗಿದ್ದಕ್ಯಾರೆ ಗಂಡನ ಸೇವಾ ಮಾಡಿದಾಕಿ ನೀನು ಯವ್ವ, ನೀ ಭಾಳ ದೊಡ್ಡಾಕಿವ, ನನಗೆ ಹೇಳವ ಯವ್ವ, ಖರೇ ತಪಸ್ಸು ಯಾವುದು ಅಂದವು. ನಾರ ಹಿಂಗೆ ಮಾಡ್ಕೊಂಡು ಬಂಧನಿ, ಇನ್ನು ಉದ್ಧಾರ ಆಗೋ ಖರೆ ತಪಸ್ಸು ಯಾವುದು ಅಂದ್ಕೊಳ್ಳೆ ಯಪ್ಪ, ಅದನ್ನ ನಾ ಹೇಳಂಗಿಲ್ಲ. ಯಾಕ ತಂದಿ, ನಾ ಹೆಣ್ಮಗಳು, ನಾ ಹೇಳ್ತನು ಖರೆ, ಮತ್ತೆ ನಿನಗೇನಾಕತಿ? ಆ ಇನ್ನೇನಾಕತಿ? ಏನು ಯಾಕಶಿತ್ತು ಹೆಣ್ಮಗಳು ಹೇಳಿದ್ದು ಅಂತ ಹೇಳ್ಕರೆ ಅದ್ರ ಮ್ಯಾಲ ಶ್ರದ್ಧಾ ಬರಂಗಿಲ್ಲ ನಿನಗೆ. ನಾ ಹೇಳಂಗಿಲ್ಲ ನಿಜವಾದ ತಪಸ್ಸು ಯಾವುದು ಅನ್ನೋದು. ಕಾಶಿ ಒಳಗೆ ತುಲಾಧಾರ ಅಂತ ಒಬ್ಬದಾನ, ತೂಕ ಮಾಡಾವ, ವ್ಯಾಪಾರ ಮಾಡ್ಕೊತ ಕೂತಾನು, ಅವನಂತೆ ಹೋಗು, ಅವನು ಹೇಳ್ತಾನು, ಹೊಕ್ಕನು ಯಾವ ನಾವು. ಒಟ್ಟು ಖರೆ ತಪಸ್ಸು ಯಾವುದು ಅನ್ನೋದನ್ನು ತಿಳ್ಕೊಂಡು ಹೊಕ್ಕನು ಅಂತ ಹೇಳ್ಕರೆ ಕಾಶಿಗೆ ಹೋದ್ರಿ. ಕಾಶಿಗೆ ಹೋದ, ಇಂಥ ಜಾಗದಾಗ ಅದಾನಂತ ಹೇಳಿದ್ಲು. ಆ ಪ್ರಕಾರ ಅವ ಅಂಗಡಿಯಾಗ ಕೂತ್ಕ್ಯಾರೆ ವ್ಯಾಪಾರ ಮಾಡಕತ್ತಿದ್ದ. ಇದು ಆಸಾಮಿ ಬತ್ರಲ್ಲ, ಇದು ಬರಂತಲೇ ಓ ಜಾಜಲಿ ಮಹರ್ಷಿಗಳೇ ಬರಬೇಕು ಅಂದವ. ಎಂದೂ ನೋಡಿಲ್ಲ ಅವರು, ಒಬ್ರಿಗೊಬ್ರು ಭೇಟಿಯಾಗಿಲ್ಲ. ಅವ ಅಂಗಡಿಯಾಗ ಕೂತ, ಓ ಜಾಜಲಿ ಮಹರ್ಷಿಗಳೇ ಕಾಗಿ ಸುಟ್ಟು ಕಂಪನಿ ಬರ್ರಿ ಅಂದವ.
ಇದು ಲೋಕ ಬ್ಯಾರೆ ಐತೆ ಅಂದವ, ಇದು ಇದು ನಮ್ಮ ಲೋಕನ ಅಲ್ಲ ಅಂದ. ಸಮೀಪ ಹೋದ. ಓಹೋ, ಆ ತಪಸ್ಸಿನ ಬಗ್ಗೆ ಹೆಣ್ಮಗಳು ಕಳಿಸಿದ್ಲಲ್ಲ ನನ್ನ ಕಡೆ, ಹ್ಞೂ ಒಟ್ಟು ನಿಮಗೆಲ್ಲ ಗೊತ್ತೈತೇನಂದವ. ನಮಗೆಲ್ಲ ಗೊತ್ತೈತಿ, ಭೂತ ಭವಿಷ್ಯ ವರ್ತಮಾನ ಎಲ್ಲ ಗೊತ್ತೈತಿ. ಹಂಗಾರೆ ಗೊತ್ತಿದ್ರೆಯಪ್ಪ ತಪಸ್ಸಂದ್ರೆ ಏನು ಹೇಳು, ನಾ ದೌಡ್ ಹೋಗಿಬಿಡ್ತು ನಂದು. ಭಾಳೊತ್ತು ನಿದ್ರಂಗಿಲ್ಲ. ತಪಸ್ಸಂದ್ರೆ ಏನು, ಖರೆ ತಪಸ್ಸು ಯಾವುದು ಹೇಳು ಅಂದ್ಕೂಡಲೇ ಅವು ಹೇಳಲಿಲ್ರಿ. ಇಂಥ ಸಣ್ಣ ಮಾತು ನಾವು ಹೇಳಂಗಿಲ್ಲ ಅಂದ. ಅಲ್ಲ, ಇದು ಸಣ್ಣ ಮಾತು ಮಾರಾಯ. ಹಂಗಾರೆ ಏ ಯಾರಾರ ಹೇಳ್ತಾರ ಅವ್ರಿಗ್ಯಾರ ಅವ್ರಂತೆಗಾರ ಕಳಿಸ್ರಿ ಅಂದವ. ನನ್ನ ಪಿಂಜರದಾಗ ಗಿಳಿ ಅದಾವ, ಗಿಳಿ, ಆ ಗಿಳಿ ಹೇಳ್ತಾವ ಹೋಗಂದವ. ಗಿಳಿ ಮಾತಾಡ್ತಾವೇನ್ರಿ ಅಂದವ. ಆ ನಿನಕಿಂತ ಫಸ್ಟ್ ಕ್ಲಾಸ್ ಮಾತಾಡ್ತಾವ ಹೋಗಂದವ. ಅಲ್ಲಿ ಹೋಗಿ ವಿನಯಲೆ ಕೈ ಮುಗಿದು ಕೇಳಂದವ. ಹ್ಞೂ ರೀ ಅಂದವ. ಹೋಗಿ ಆ ಪಿಂಜರ ಗಿಳಿ ಇದ್ದು ರೀ, ಗಿಳಿ ಇದ್ದು, ಯಪ್ಪ ಗಿಳಿರಾಯ, ನಿಜವಾದ ತಪಸ್ಸು ಯಾವುದು ಅನ್ನೋದನ್ನು ಹೇಳಪ್ಪ, ಅದನ್ನು ತಿಳ್ಕೊಳಕ ಬಹಳ ದೂರಿಂದ ಬಂದ ನೀ ಅಂದ ಕೂಡಲೇ ಅವೇನು ಅನ್ಬೇಕ್ರಿ, ಆ ನಿನ್ನ ಹಂತಕನ ನಾವು ಇದ್ದೀವಿ, ಆಗ ಕೇಳಿದ್ರೆ ಹೇಳ್ತಿದ್ದೀವಲ್ಲ ಅಂತ ಅಂದ್ಕೊಳ್ಳಿ. ಅವ ಅಂದ, ನನ್ನ ಹಂತಕ್ಕೆ ಎಲ್ಲಿದ್ದೀರಿ ನೀವು? ನಿನ್ನ ಹಂತಕ್ಕೆ ನಿನ್ನ ನಿನ್ನ ಜಟದಾಗ ಇದ್ದೀವಿ ನಾವು. ನಮ್ಮವ್ವ ನಮ್ಮಪ್ಪ ನಮ್ಮನ್ನ ನಿನ್ನ ಜಟದಾಗ ಬಿಟ್ಟು ಹೋಗಿದ್ರು, ಅತ್ತಿಂದ ದೊಡ್ಡವರಾಗಿ ಫುರ್ರತ್ತ ಹಾರಿ ಬಂದದ್ದು ಇಲ್ಲಿ. ನಿನ್ನ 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 ಜಟೆ ಜಡಿ ಒಳಗನ ನಾವು ಇದ್ದು ಸಣ್ಣವರು ದೊಡ್ಡವರು ಆದವರು ಅಂದ್ಕೊಳ್ಳಿ ಅಂದವ. ಅಲ್ಲೇ ಕೇಳಿದ್ದೆ ಅಂದ್ರೆ ಹೇಳ್ತಿದ್ವು ಅಂತ. ಹಂಗಾರೆ ಈಗಾರ ಏನಾಯ್ತು ಹೇಳ್ರಿ ಅಂದು ಅಂದ್ರಿ ಇವರು. ಆವಾಗ ಆ ಗಿಳಿ ಹೇಳ್ತಾವ, ಲಕ್ಷ್ಯ ಕೊಟ್ಟು ಕೇಳ್ರಿ, ಗಿಳಿ ಹೇಳ್ತಾವು, ನಿಜವಾದ ತಪಸ್ಸು ಯಾವುದು ಅಂತ ಕೇಳಿದರೆ ವನೇಪಿ ದೋಷಃ ಪ್ರಭವಂತಿ ರಾಗಿಣ ಗೃಹೇಪಿ ಪಂಚೇಂದ್ರಿಯ ನಿಗ್ರಹಸ್ತಪಃ ಅಕುತ್ಸಿತೇ ಕರ್ಮಣಿ ಯಃ ಪ್ರವರ್ತತೆ ನಿವೃತ್ತ ರಾಗಸ್ಯ ಗೃಹಂ ತಪೋವನಂ. ಇಷ್ಟ ಅದ್ಭುತ ಮಾತ ಗಿಳಿ ಹೇಳ್ತಾವ್ರಿ. ಗಿಳಿ ಅವಂತವ ವನೇಪಿ ದೋಷಃ ಪ್ರಭವಂತಿ ರಾಗಿಣ. ವೈರಾಗ್ಯ ಇದ್ದಿದ್ದಿಲ್ಲ ಅಂತಂದ್ರೆ ಮನಸ್ಸಿನ್ಯಾಗ ಸಂಸಾರದ ರಾಗ ಪ್ರೇಮ ಎಲ್ಲ ತುಂಬಿಕೊಂಡು ನೀವು ವನವಾಸಕ್ಕೆ ಹೋಗಿದ್ರಿ ಅಂತಂದ್ರೆ ಅಡವ್ಯಾಗ ಕುಂತ ಬೇಕಾದಟ್ಟ ತಪಸ್ಸು ಮಾಡಿದ್ರು ಕೂಡ ಅದು ಸಂಸಾರದ ವ್ಯಾಮೋಹ ಮನಸ್ಸಿನಾಗ ತುಂಬಿಕೊಂಡು ಮಾಡಿರುವುದರಿಂದ ನಿಮ್ಮ ತಪಸ್ಸು ದೋಷಯುಕ್ತವಾದಂಥ ತಪಸ್ಸಾಕತಿ. ಅದು ನಿಜವಾದ ತಪಸ್ಸಲ್ಲ, ನಿಮ್ಮನ್ನು ಅಧೋಗತಿಗೆ ಒಯ್ತತಿ. ಅದರಿಂದ ನೀವು ಅಹಂಕಾರಿಗಳಾಗಿ ಬಿಡ್ತೀರಿ, ಇದರಿಂದ ಉಪಯೋಗ ಇಲ್ಲ ಅಂಥೇಳಿ ವನೇಪಿ ದೋಷ ಪ್ರಭವಂತಿ ರಾಗಿಣಾಂ. ರಾಗಿಗಳು ಸಂಸಾರದ ವ್ಯಾಮೋಹ ತುಂಬಿಕೊಂಡವರಿಗೆ ರಾಗಿಗಳು ಅಂತ ಕರೀತಾರೆ. ಅಂಥವ್ರು ಹೋಗಿ ಕಣ್ಣು ಮುಚ್ಚಿಕೊಂಡು ತಪಸ್ಸು ಮಾಡಿದರೆ ಅದು ತಪಸ್ಸಾಗಂಗಿಲ್ಲ. ವನೇಪಿ ದೋಷ, ನೀವು ವನದಾಗ ಹೋಗಿ ಕೂತ್ರೂ ಕೂಡ ಅದು ದೋಷ ಆಕತಿ, ನಿಜವಾದ ತಪಸ್ಸಾಗಂಗಿಲ್ಲ. ಗೃಹೇಪಿ, ನೀವು ಮನ್ಯಾಗ ಇದ್ರೂ ಕೂಡ ಪಂಚೇಂದ್ರಿಯ ನಿಗ್ರಹಸ್ತಪಃ, ನಿಮ್ಮ ಪಂಚ ಜ್ಞಾನೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳನ್ನು ನೀವು ಪಾಪದ ಕಡೆ ಹರಿಲಾರ್ದಂಗ ತಡ್ಕೊಂಡು ಮನ್ಯಾಗ ಇದ್ರಿ ಅಂತಂದ್ರೆ ಅದ ನಿಜವಾದ ತಪಸ್ಸು. ಅಡವ್ಯಾಗ ಬಿಟ್ಟು ಬಂದಿದ್ದೆಲ್ಲ ನೆನೆಸ್ಕೋತ ಕೂತ್ರ ಅದು ತಪಸ್ಸು ಆಕತಿ? ಆಗಂಗಿಲ್ಲ. ಮನ್ಯಾಗ ಇದ್ಕೊಂಡು ಕೆರೆ ಪಂಚೇಂದ್ರಿಯ ನಿಗ್ರಹ. ಹ್ಯಾಂಗ ಪತಿವ್ರತ ಧರ್ಮ ಅತಿ, ಪತಿಯ ವ್ಯತಿರಿಕ್ತ ಎಲ್ಲರೂ ನನ್ನ ತಂದೆ ನನ್ನ ಸಹೋದರ ಸಮಾನ ಅನ್ನೋದಿರ್ತೈತಲ್ಲ, ಹಂಗ ಸತಿವ್ರತ ಧರ್ಮನೂ ಐತಿ. ಅದು ಗಂಡ ಪಾಲಿಸಬೇಕದನ್ನು. ಸತಿವ್ರತ ಅಂದ್ರೆ ಏಕಪತ್ನಿ ವ್ರತಸ್ಥನಾಗುವುದು, ಅದಕ್ಕೆ ಸತಿವ್ರತ ಅಂತ ಕರೀತಾರೆ. ರಾಮ ಸೀತಾ ವನ ವನವಾಸಕ್ಕೆ ಹೋದಾಗ ರಾಮ ಅಯೋಧ್ಯದೊಳಗಿದ್ದ. ಯಜ್ಞ ಮಾಡುವ ಪ್ರಸಂಗ ಬಂತು. ಯಜ್ಞ ಮಾಡುವಾಗ ಗಂಡ ಹೆಂಡತಿ ಕೂಡಿಕೊಂಡಿರ್ಬೇಕು ಅನ್ನೋದು ನೇಮ ಅದ. ಆವಾಗ ಹೆಂಡತಿ ಸೀತಾ ಹೋಗಿದ್ಲು ವನಕ್ಕೆ. ಆವಾಗ ಇನ್ನೊಂದು ಲಗ್ನ ಆಗತ್ತಂದ್ರು ರಾಮನಿಗೆ, ನಾವು ಕೊಡ್ತೀವಿ ನೀವು ಕೊಡ್ತೀವಿ ಅಂತಂದ್ರು. ಅವ ಲಗ್ನ ಆಗಂಗಿಲ್ಲ ಅಂತ. ಲಗ್ನ ಆಗಲಿಲ್ಲ ಅಂತಂದ್ರೆ ಹೆಂಡತಿ ಮಗ್ಲಕ್ಕೆ ಕುಂಡ್ರಲಿಲ್ಲ ಅಂತಂದ್ರೆ ಅದು ಯಜ್ಞ ಆಗಂಗಿಲ್ಲ. ಏನು ಮಾಡೋದು? ಅವಂದ, ನಾನು ಮತ್ತೊಂದು ಲಗ್ನ ಆಗಂಗಿಲ್ಲ, ಏಕಪತ್ನಿ ವೃತಸ್ಥ ನಾನು, ಸೀತಾನ ನನ್ನ ಧರ್ಮ ಪತ್ನಿ, ಆಕಿ ಇಲ್ಲ ಹೌದಲ್ಲೋ ಬಿಡ್ರಿ, ಆಕಿದೊಂದು ಕಂಚಿನ ಮೂರ್ತಿ ಮಾಡ್ಕ್ಯಾರೆ ನನ್ನ ಮಗ್ಗಲಕ್ಕಿಡ್ರಿ ಯಜ್ಞ ಮಾಡೋನು, ನಾ ಮತ್ತೊಂದು ಆಗಂಗಿಲ್ಲ ಅಂದವ. ಇದು ಸತಿ ವ್ರತ. ಇದು ಪತಿ ವ್ರತ ಹೆಂಗೈತ್ಲ ಹಂಗ ಸತಿ ವ್ರತ. ಅದಕ್ಕೆ ಹೇಳ್ತಾರೆ, ನೀ ಅಡವ್ಯಾಗ ಕೂತ್ರು ಕೂಡ ತಪಸ್ಸಾಗಂಗಿಲ್ಲ, ಬಿಟ್ಟು ಬಂದಿದೆಯಲ್ಲ ನೆನೆಸ್ಕೊತ ಕೂತ್ರ ಮನ್ಯಾಗ ಇರು, ಪಂಚೇಂದ್ರಿಯ ನಿಗ್ರಹ ಮಾಡು, ಅದೇ ತಪಸ್ಸು. ಮೋಸ ವಂಚನೆ ಇಲ್ಲದನ ಸತ್ಯವಾದ ಶುದ್ಧವಾದ ಕಾಯಕ ಮಾಡ್ಕೋತ ಏನು ಉಪಜೀವನ ಹೊಂತಿಲ್ಲ, ಇದಕ್ಕಿಂತಲೂ ದೊಡ್ಡ ತಪಸ್ಸಿಲ್ಲ. ನೀ ಮನ್ಯಾಗ ಏನಿರ್ತಿಲ್ಲ, ನಿನ್ನ ಮನಿನ ತಪೋವನ.
ನಿನ್ನ ಮನಿನ ತಪೋವನ, ಇದನ್ನು ಬಿಟ್ಟು ಕ್ಯಾರಿ ಅಡವ್ಯಾಕೆ ಯಾಕೆ ಹೋಗಿದಿ ಅಂತ ಅವನು ಜಟದಾಗ ಬೆಳೆದ ಗಿಳಿಗಳು ಹೇಳಿದಾಗ ನಮಸ್ಕಾರ ಅಂದವ. ನಮಸ್ಕಾರ ಅಂದ ತಿರುಗಿ ಮನೆಗೆ ಹೋದ ಅಂತ ಬರ್ತದೆ. ಯಾಕೆ ಈ ಕತೆ ಹೇಳಬೇಕಾತು ಅಂತಂದ್ರೆ, ತಪಸ್ಸ ನಮ್ಮನ್ನು ಉದ್ಧಾರನೂ ಮಾಡ್ತತಿ, ಅಧೋಗತಿಗೂ ಒಯ್ತತಿ ಅನ್ನೋದು ಒಂದು ಪಾಠ ಇದರೊಳಗೆ. ಮತ್ತು ತಪಸ್ಸು ಮಾಡಿದ ಬಳಿಕ ಸಿದ್ಧಿ ಬಂದ ಬಳಿಕ ಗರ್ವದಿಂದ ಮೆರಿಲಾಕ ಹತ್ತಿದ್ರೆ ಅವ ಪರಮಾತ್ಮನ ಕೃಪೆಗೆ ಪಾತ್ರರಾಗಂಗಿಲ್ಲ, ಹಾಳಾಗಿ ಹೋಗ್ತಾನ ಅನ್ನೋದು ಒಂದು ಪಾಠ. ಅದಕ್ಕೆ ತಪಸ್ಸು ಮಾಡಬೇಕು, ಆದ್ರೆ ನಾ ಮಹಾನ್ ತಪಸ್ವಿ ಅನ್ನುವಂಥ ದುರಭಿಮಾನ ಇರಬಾರ್ದು, ನಿರಭಿಮಾನದಿಂದ ಜಯಿಸು ಅಂತ ಹೇಳ್ತಾರೆ. ಇದು ತಪ ಮದ ಇರಬಾರ್ದು, ಜಯಿಸು.